ಅಭಾವ ಇದೆ. 2 ನಿಮಿಷ ಮಾತಾಡ್ಬಿಡ್ತೀನಿ. ಈ ಒಂದು ಸಭೆಯ ಅಧ್ಯಕ್ಷರು ಹೋಗಿರ್ತಕ್ಕಂಥ ನಮ್ಮ ಸಹಸ್ರಂತ ಮಂಜಣ್ಣವರೇ, ಮುನ್ಸಾಮಣ್ಣವರೇ, ಮಲ್ಲೇಶ್ ಬಾಬು ಅವರೇ, ನಾಗರಾಜಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರೇ, ಇವತ್ತು ಏನು ಎಲ್ಲರೂ ಮುಖಂಡರು ಏನು ನಮ್ಮ ದೇಶದ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ತಿಳಿಸಿದ್ದಾರೆ. ಇವತ್ತು ತಾವೇನು ಗ್ಯಾರಂಟಿ ಯೋಜನೆ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಅಕ್ಕಿ ಹಾಕ್ಬೋದು, ಈ ಗ್ಯಾರಂಟಿ ಯೋಜನೆ ದುಡ್ಡು ಹಾಕ್ತಾ ಇದ್ದಾರೆ. ಈ ದುಡ್ಡು ಹಾಕೋದಿಕ್ಕೆ ಒಂದು ವರ್ಷ ಆಗಿದ್ರೆ ಕೂಡ ಅವ್ರ ಕೈಯಲ್ಲಿ ಆಗ್ತಾ ಇರ್ಲಿಲ್ಲ. ಇದನ್ನ ನೇರವಾಗಿ ಹಣ ಬರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥವ್ರು ನಮ್ಮ ನರೇಂದ್ರ ಮೋದಿ ಅವರು. ಏನು ಜನಧನ್ ಖಾತೆ ಅಂತ ಹೇಳ್ಬಿಟ್ಟು 10 ವರ್ಷಕ್ಕಿಂತ ಅವ್ರು ಪ್ರಧಾನಮಂತ್ರಿ ಆದಾಗ ಪ್ರತಿ ಕುಟುಂಬದ ಹೆಣ್ಣು ಮಗುಗೆ, ಪ್ರತಿ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೆ ಅಕೌಂಟ್ ಇರ್ಬೇಕು ಬ್ಯಾಂಕ್ ಅಲ್ಲಿ ಅಂತ ಹೇಳ್ಬಿಟ್ಟು ಏನು ಅಕೌಂಟ್ ಮಾಡಿಸಿದ್ರು, ಅದರಿಂದ ಇವತ್ತಿದು ಸಾಧ್ಯ ಆಗಿದೆ. ಇಲ್ಲಾಂದ್ರೆ ಸಿದ್ದರಾಮಯ್ಯನವರು ತಲೆ ಕೆಳಗೆ ಹಾಕಿದ್ರು ಕೂಡ ಯಾರಿಗೂ ಹಣ ಕೊಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಪ್ರತಿ ಕುಟುಂಬಕ್ಕೂ ಏನ್ ಮಾಡಿದೆ ಅಂತ ಹೇಳ್ತಾರೆ, ಪ್ರತಿ ಕುಟುಂಬಕ್ಕೂ ಇವತ್ತು ಶುದ್ಧ ಕುಡಿಯೋ ನೀರು ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು JJM ನ ನಾವ್ಯಾರು ಊಹೆ ಮಾಡಕ್ಕಾಗಿಲ್ಲ. ಏನಪ್ಪ ಎಲ್ಲ CC road ಆಗ್ಬಿಟ್ಟಿದೆ, ಊರಲ್ಲಿ ಹೆಂಗ್ ನಲ್ಲಿ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಇವತ್ತು ಎಷ್ಟು ಬಿಸ್ಕೆಟ್ ಕಟ್ ಮಾಡ್ಬೇಕು ಕಟ್ ಮಾಡಿ, ರಸ್ತೆಗಳು ಕಟ್ ಮಾಡಿ ನೀರ್ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ರೆ ಇದೆಲ್ಲ ಮುಂದಾಲೋಚನೆ ಇರ್ತಕ್ಕಂಥದ್ದು. ಇವತ್ತು ನಮ್ಮ ತಾಯಂದ್ರು ಚೆಂಬತ್ಕೊಂಡು ನಾವೆಲ್ಲರೂ ಎಲ್ಲರೂ ಏನನ್ನ ಹೋಗ್ಬೇಕಾದ್ರೆ ಹೊರಗಡೆ ಹೋಗ್ತಾ ಇದ್ವಿ ಬೆಳಗ್ಗೆ ಎದ್ದು. ಪ್ರತಿ ಕುಟುಂಬಕ್ಕೂ ಶೌಚಾಲಯ ಕೊಟ್ಟಿರ್ತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿ ಅವರು. ಯಾಕೆಂತಂದ್ರೆ ದೇಶದ ಏಳಿಗೆ ಬಗ್ಗೆ, ನಮ್ಮ ಆರ್ಥಿಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು, ಕುಮಾರಸ್ವಾಮಿ ಅವರು, ದೇವೇಗೌಡರು ಮಾಡಿದ್ರೆ, ಕಾಂಗ್ರೆಸ್ ಸರ್ ಏನ್ ಮಾಡ್ತಾರೆ, ನಮ್ ದುಡಿಯೋ ಕೆಲಸ ಕೊಡದೆ ಸೋಂಬೇರಿಗಳಾಗಿ ಇವ್ರು ಅಳ್ಕೊಂಡು ಬಿದ್ದಿರ್ಲಿ, ನಾವ್ ಹೇಳ್ದಂಗೆ ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಈ ತರ ಯೋಜನೆ ತಗೊಂಡ್ಬರ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂಥ ಸಮಯ ಇವತ್ತು ಬಂದಿದೆ. ಏನು ದೇವೇಗೌಡರು ಇವತ್ತು ಈ ಒಂದು ನಿರ್ಧಾರವನ್ನ 20 ವರ್ಷದಿಂದ ತಗೊಂಡಿದ್ರೆ, 2008ರಲ್ಲಿ ನಮ್ಮ ಯಡಿಯೂರಪ್ಪನವ್ರಿಗೆ 20 ತಿಂಗಳು ಕೊಟ್ಟಿದ್ರೆ ಇವತ್ತಿನವರೆಗೂ ನಾವೇ ಅಧಿಕಾರದಲ್ಲಿ ಇರ್ತಾ ಇದ್ವಿ. ಇವತ್ತು ಅವಕಾಶ ಬಂದಿದೆ, ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೆಚ್ಚಿನ ಮತ ನೀಡಿ ಗೆಲ್ಸ್ಕೊಡ್ಬೇಕಂತ ಹೇಳಿ ತಮ್ಮ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು ಸರ್.